ಈ ವಿಡಿಯೋದಲ್ಲಿ ತುಂಬಾ ಹೆಲ್ದಿಯಾಗಿರುವಂಥ ಆಮೇಲೆ ತುಂಬಾ ಸಾಫ್ಟ್ ಆಗಿರುವಂಥ ಪಾಲಕ್ ಚಪಾತಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಈಸಿ ರೆಸಿಪಿ, ಆಮೇಲೆ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ. ಯಾಕಂದರೆ ಪಾಲಕಲ್ಲಿ ತುಂಬಾ ಕ್ಯಾಲ್ಶಿಯಂ ಕಂಟೆಂಟ್ ಜಾಸ್ತಿ ಇದೆಯಲ್ಲ, ಹಾಗಾಗಿ ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಮಕ್ಕಳು ಪಾಲಕ್ಕೆಲ್ಲ ತಿಂತಾ ಇಲ್ಲ ಅಂದರೆ ಈ ಥರ ಚಪಾತಿ ಮಾಡಿ ನೀವು ಸ್ನ್ಯಾಕ್ ಬಾಕ್ಸಿಗೆ ಇಲ್ಲ ಲಂಚ್ ಬಾಕ್ಸಿಗೆ ಹಾಕಿ ಕೊಡ್ಬೋದು. ಈಗ ನಾನು ಅರ್ಧ ಕಟ್ಟಿನಷ್ಟು ಪಾಲಕನ್ನು ಬೇಯಿಸ್ಕೋತಾ ಇದ್ದೀನಿ. 2 ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಕುದಿ ಬರಿಸ್ಬೇಕು. ಒಂದು 5 ನಿಮಿಷ ನಾನು ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ನಾನು ಇದನ್ನು ಡ್ರೈನ್ ಮಾಡ್ಕೋತಾ ಇದ್ದೀನಿ ನೀರನ್ನು. ಇದಕ್ಕೆ ತಣ್ಣೀರನ್ನು ಹಾಕ್ಕೊಳ್ಬೇಕು. ತಣ್ಣೀರು ಹಾಕೋದ್ರಿಂದ ಪಾಲಕಿದು ಕಲರ್ ಚೆನ್ನಾಗಿ ಹಾಗೆ ರಿಟೈನ್ ಆಗುತ್ತೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ 1 ಇಂಚಿನಷ್ಟು ಶುಂಠಿ, 1 ಗ್ರೀನ್ ಚಿಲ್ಲಿ ಹಾಕಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ 2 ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಇದಕ್ಕೆ ನಾನು ಡ್ರೈನ್ ಮಾಡಿರುವ ನೀರಿತ್ತಲ್ಲ ಅದನ್ನು ಹಾಕಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ನಯವಾಗಿ ಗ್ರೈಂಡ್ ಮಾಡ್ಕೋಬೇಕು. ಇದಕ್ಕೆ 2 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಹಾಕೋಬೇಕು. ನಂತರ 1 ಟೀ ಸ್ಪೂನ್ನಷ್ಟು ಅಜ್ವೈನ್ ಅಂದರೆ ಓಮ ಹೇಳ್ತೀವಲ್ಲ, ಅದಕ್ಕೆ 1/4 ಟೀ ಸ್ಪೂನ್ನಷ್ಟು ಉಪ್ಪು ಹಾಕಿ 1 ಟೀ ಸ್ಪೂನ್ನಷ್ಟು ಎಳ್ಳು, ಬಿಳಿ ಎಳ್ಳು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ನೀವು ನೀರು ಏನೂ ಹಾಕಬೇಕಾಗಿಲ್ಲ. ನಾನು 1/4 ಗ್ಲಾಸಿನಷ್ಟು ಡ್ರೈನ್ ಮಾಡಿರುವ ನೀರು ಪಾಲಕ್ ಗ್ರೈಂಡ್ ಮಾಡುವಾಗ ಹಾಕಿದ್ದೆ, ಅಷ್ಟೇ ನೀರು ಹಾಕಿರೋದು, ಬೇರೆ ನೀರೇನೂ ಹಾಕಿಲ್ಲ ನಾನು. ಬೇಕಿದ್ರೆ ಹಾಕ್ಕೊಳ್ಳಿ ನೀರು, ಇಲ್ಲ ಅಂದರೆ ಅದರಲ್ಲೇ ನೀವು ಚೆನ್ನಾಗಿ ನಾದ್ಕೊಳ್ಳಿ ಈ ಹಿಟ್ಟನ್ನು. ಈಗ ನಾನು 1 ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಪುನಃ ಚೆನ್ನಾಗಿ ಇದನ್ನು ನಾದ್ಕೊಳ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ನಾದಿಕೊಂಡಿದ್ದೀನಿ. ಇದಕ್ಕೆ 10 ನಿಮಿಷಕ್ಕೆ ನೀವು ಇದು ಕವರ್ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಹಿಟ್ಟು ಸೈಡಲ್ಲಿ ಇಡೋದ್ರಿಂದ 10 ನಿಮಿಷ ಚೆನ್ನಾಗಿ ಇನ್ನೂ ಸಾಫ್ಟ್ ಆಗುತ್ತೆ. ಚೆನ್ನಾಗಿ ಹಿಟ್ಟು ಸೆಟ್ ಆಗಿದೆ. ಈಗ ನೀವು ಚಪಾತಿ ಹಿಟ್ಟನ್ನು ತಗೊಂಡು, ಈ ಪಾಲಕ್ಕಿದು ಚಪಾತಿ ಹಿಟ್ಟು ತಗೊಂಡು 3ರಿಂದ 4 ಉಂಡೆಗಳನ್ನು ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಎಲ್ಲ ಉಂಡೆ ಒಟ್ಟಿಗೆ ಮಾಡಬೇಡಿ, 3 ಇಲ್ಲ 4 ಮಾಡ್ಕೊಳ್ಳಿ. ಇಲ್ಲ ಅಂದರೆ ಹಿಟ್ಟು ಗಟ್ಟಿ ಆಗುತ್ತೆ, ಉಂಡೆ ಗಟ್ಟಿ ಆಗುತ್ತೆ. ಸೊ ಚಪಾತಿ ಅಷ್ಟು ಸಾಫ್ಟಾಗಿ ಬರಲ್ಲ. ಹಾಗಾಗಿ 3 ಇಲ್ಲ 4 ಉಂಡೆಗಳನ್ನು ಮಾಡಿದರೆ ತುಂಬಾ ಸಾಫ್ಟಾಗಿ ಬರುತ್ತೆ. ಈ ಥರ ನೀವು ಚಪಾತಿ ಹೇಗೆ ಲಟ್ಟಿಸ್ಕೋತೀರಾ ಅದೇ ಥರ ಇದನ್ನು ಲಟ್ಟಿಸ್ಕೊಂಡ್ರೆ ಆಯಿತು. ಯಾವಾಗಲೂ ಚಪಾತಿ ಹಿಟ್ಟಾಗಲಿ ಪಾಲಕ್ ಚಪಾತಿ ಹಿಟ್ಟಿಗಾದರೂ ನೀವು ಎಣ್ಣೆಯನ್ನು ಹಾಕ್ಕೊಂಡು ನಾದೋದ್ರಿಂದ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಆಮೇಲೆ ನೀವು ಹಿಟ್ಟನ್ನು ಒಂದು 5ರಿಂದ 10 ನಿಮಿಷ ಸೈಡಲ್ಲಿ ಕವರ್ ಮಾಡಿ ಇಟ್ಕೊಂಡ್ರೆ ಅದರಿಂದ ಕೂಡ ಚಪಾತಿ ತುಂಬಾ ಸಾಫ್ಟಾಗಿ ಬರುತ್ತೆ. ಈಗ ನಾನು ತವಾದಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ತುಪ್ಪ ಹಾಕಿ ಚಪಾತಿಯನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ನೀವು ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ಹೈ ಫ್ಲೇಮಲ್ಲಿ ಮಾಡಿದ್ರೆ ಕೆಲವೊಮ್ಮೆ ಚಪಾತಿ ಬೇಯಲ್ಲ, ಇಲ್ಲ ಲೋ ಫ್ಲೇಮಲ್ಲಿ ಮಾಡಿದ್ರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ನಿಮ್ಮ ಚಪಾತಿ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ನೀವು ಇದನ್ನು ಚೆನ್ನಾಗಿ ಎರಡೂ ಸೈಡಲ್ಲಿ ಫ್ರೈ ಮಾಡಿಕೊಂಡ್ರೆ ಎಷ್ಟು ಈಸಿಯಾಗಿ ಹೆಲ್ದಿಯಾಗಿರುವಂಥ ಗೋಧಿ ಹಿಟ್ಟಿಂದ ಮಾಡಿರುವ ಪಾಲಕ್ ಚಪಾತಿ ರೆಡಿ ಆಗುತ್ತೆ.
ನೀವು ಮಕ್ಕಳಿಗೆ ಟಿಫಿನ್ ಬಾಕ್ಸಿಗೆ ಇಲ್ಲ ಲಂಚ್ ಬಾಕ್ಸಿಗೆ ಇಲ್ಲ ದೊಡ್ಡವ್ರಿಗಾದರೆ ಡಿನ್ನರ್ ಟೈಮು ಇಲ್ಲ ಲಂಚ್ ಟೈಮ್ಗೆ ಈ ಥರ ಪಾಲಕ್ ಚಪಾತಿಯನ್ನು ಮೊಸರು ಜೊತೆ ಇಲ್ಲ ಏನಾದರೂ ಕರಿ ಇದ್ದರೆ, ನಾನ್ ವೆಜ್ ಕರಿನೋ ವೆಜ್ ಕರಿ ಇದ್ದರೆ ಅದರಲ್ಲಿ ಕೂಡ ನೀವು ಅದ್ರ ಜೊತೆ ಸರ್ವ್ ಮಾಡ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.